ಕುಬೇರ ಮುದ್ರೆ ನಮ್ಮ ಮುಂದೆ ಸಾಧ್ಯತೆಗಳ ಜಗತ್ತನ್ನು ತೆರೆಯುತ್ತದೆ. ಅದಕ್ಕೆ ಈ ಮುದ್ರೆ ಜೀವನದಲ್ಲಿ ಯಶಸ್ಸು ಸಾಧಿಸಲು ಮಾಡಲಾಗುತ್ತೆ. ನಮ್ಮ ಮುಖದಲ್ಲಿ ತೇಜಸ್ಸು ಹೆಚ್ಚುತ್ತದೆ. ಜಗತ್ತು ನಮ್ಮ ಮಾತು ಕೇಳುತ್ತದೆ. ಯಾವುದೇ ಕ್ಷೇತ್ರದಲ್ಲಿ ನಮ್ಮ ಗುರಿ ಸಾಧಿಸಲು ದಾರಿ ಮಾಡಿಕೊಡುತ್ತದೆ. ದೈಹಿಕ ಕಾಯಿಲೆ ಎದುರಿಸಲು ಶಕ್ತಿ ತುಂಬುತ್ತದೆ. ನಾವು ಬಯಸಿದ್ದನ್ನು ಪಡೆಯಲು ಈ ಯೂನಿವರ್ಸ್, ವಿಶ್ವ ನಮಗೆ ಅವಕಾಶ ಕೊಡುತ್ತದೆ. ಇಲ್ಲಿ ನಾವು ಬಯಸುವುದರ ಹಿಂದೆ ಶುದ್ಧ ಮತ್ತು ಪ್ರಾಮಾಣಿಕ ಉದ್ದೇಶ ಇರಬೇಕು. ಆವಾಗಲೇ ಈ ಬ್ರಹ್ಮಾಂಡ ಅಸಾಧಾರಣ ರೀತಿಯಲ್ಲಿ ನಮಗೆ ಸಹಾಯ ಮಾಡುತ್ತದೆ. ನಮ್ಮ ಕನಸು, ನಾವು ಸೃಷ್ಟಿಸಲು ಬಯಸುವ ಭವಿಷ್ಯ, ಅದನ್ನು ಮ್ಯಾನಿಫೆಸ್ಟ್ ಮಾಡುತ್ತಾ, ಊಹಿಸಿಕೊಳ್ಳುತ್ತಾ ಈ ಮುದ್ರೆ ನಲವತ್ತೈದು ನಿಮಿಷಗಳವರೆಗೆ ಮಾಡಬೇಕು. ಅಥವಾ ಹತ್ತತ್ತು ನಿಮಿಷದಂತೆ ಅಥವಾ ಹತ್ತರಿಂದ ಹದಿನೈದು ನಿಮಿಷ ದಿನಕ್ಕೆ ಮೂರ್ ಸಲ ಮಾಡಬಹುದು. ಈ ಮುದ್ರೆ ಮಾಡುವಾಗ ಪಠಿಸುವ ಮಂತ್ರ ಓಂ ಶ್ರೀಂ ಕ್ಲೀಂ ಕ್ಲೀಂ ಶ್ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ. ಈ ಮಂತ್ರ ನಮ್ಮ ಎಲ್ಲಾ ನಕಾರಾತ್ಮಕತೆ ಹೋಗಲಾಡಿಸಿ.